ಹಾಯ್ ಫ್ರೆಂಡ್ಸ್, ಇವತ್ತು ಗುರುವಾರದ vlog ಆಗಿರುತ್ತೆ. ಇವತ್ತು ಏನು ವಿಶೇಷ ಅಂತ ಅಂದರೆ, ಗೌರಿ ಹಬ್ಬಕ್ಕೆ ಪರ್ಚೇಸಿಂಗ್ಗೆ ಶಾಪಿಂಗ್ ಹೋಗ್ತಾ ಇದ್ದೀವಿ. ಎಲ್ಲಿ ಗೊತ್ತಾ? ಬ್ಯಾಂಗ್ಳೂರ್ ಜಯನಗರಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಹೋಗ್ತಾ ಇರೋ ಪ್ಲೇಸ್ ಬಂದು ಬ್ಯಾಂಗ್ಳೂರ್ ಜಯನಗರ 4th ಬ್ಲಾಕ್ಗೆ. ಬಸ್ಸಲ್ಲಿ ಹೋಗಿ ಮೆಟ್ರೋಗೆ ಹೋಗಿದ್ವಿ. ನನ್ನ ಫ್ರೆಂಡ್ಸು ಅವರೆಲ್ಲ ಮೆಟ್ರೋಗೆ ಹೋಗಿ ಎಲ್ಲ ಪರ್ಚೇಸಿಂಗ್ ಮಾಡೋಕ್ಕಂತ ಹೋಗ್ತಾ ಇದ್ದೀವಿ. ನಾಡಿದ್ದು ನಮ್ಮ ಅಕ್ಕನ ಮಗಳು ಫಂಕ್ಷನ್ ಇದೆ, ಅವಳು ಬಟ್ಟೆ ತಗೊಬರೋಣ ಅಂತ ಹೋಗ್ತಾ ಇದ್ದೀವಿ. ಅಲ್ಲಿ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಬಟ್ಟೆ ಅಂಗಡಿಗಳಲ್ಲಿ ಎಲ್ಲ ಮುಗಿಸಿದಾದ ನಂತರ ಪರ್ಚೇಸಿಂಗ್ ಎಲ್ಲ ಆಯಿತು. ಆಟೋ ಮಾಡಿಕೊಂಡು ಬನಶಂಕರಿಗೆ ಬಂದ್ವಿ. ಬನಶಂಕರಿಲಿ ಹಣ್ಣು, ತರಕಾರಿ, ಸೊಪ್ಪುಗಳೆಲ್ಲ ತಗೊಂಡು ಬಂದ್ವಿ. ಆನಂತರ ಹೊಟ್ಟೆ ಹಸಿತಾ ಇತ್ತು ಅಂದ್ಬಿಟ್ಟು ಏನಾದರೂ ಊಟ ಮಾಡೋಣ ಅಂತ ಬನಶಂಕರಿಯಲ್ಲಿ ಶಿವಾಜಿ ಹೋಟೆಲ್ ಅಂತ ಇದೆ, ಅಲ್ಲಿ ಅಡ್ರೆಸ್ ತಿಳ್ಕೊಂಡು ಹೋಗಿ ಊಟ ಕೂಡ ಮಾಡ್ಕೊಬಂದ್ವಿ. ಅಲ್ಲಿನ ಊಟ ಹೇಗಿದೆ ನೋಡಿ, ಬಾಳೆ ಎಲೆಯಲ್ಲಿ ಊಟ ಹಾಕ್ತಿದ್ದಾರೆ. ಆರ್ಡ್ರ್ ಮಾಡಿಬಿಟ್ಟು ಬಂದು ಕೂತ್ಕೊಂಡಿದ್ವಿ. ಆನಂತರ ಊಟ ಬಂತು. ಎಲ್ಲ ಮುಗಿಸ್ಕೊಂಡು ಬಸ್ಸಲ್ಲಿ ಬಂದು ಡ್ರೆಸ್ಗಳನ್ನ ಮನೇಲಿ ತೆಗೆದು ನೋಡ್ತಾ ಇದ್ದೀನಿ. ನೋಡಿ, ಚೆನ್ನಾಗಿದೆ. ತುಂಬ ಕಮ್ಮಿ ರೇಟಿಗೆ ಚೆನ್ನಾಗಿರೋ ಬಟ್ಟೆಗಳು ಸಿಗ್ತವೆ. ಹೋಗೊಂದ್ಸತಿ ವಿಸಿಟ್ ಮಾಡಿ. Thank you for watching. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you for watching.